ಯಾವುದೇ ಕಾರಣಕ್ಕೂ ಹಿಂಸರಿಯಲ್ಲ. ರಾಜ್ಯದಲ್ಲಿ ಸಂಪೂರ್ಣವಾಗಿ ಕಾಂಗ್ರೆಸ್ ಸರ್ಕಾರ ವಿಫಲವಾಗಿದೆ. ಹಾಗಾಗಿ ನಾವು ನಿರಂತರ ಪ್ರತಿಭಟನೆ ಮಾಡ್ತಿರ್ಬೇಕಂತ ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ Kannadanet.
ನಮ್ಮ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷರು ಮತ್ತು ಹಿರಿಯರಾದಂತ ಮೂರ್ತಪ್ಪನವ್ರು ಮಾತಾಡ್ಬೇಕಂತ ಹೇಳಿ ವಿನಂತಿಸ್ಕೊಳ್ತೀನಿ.
ಕೆಲಸವನ್ನ ನಾವೆಲ್ಲರೂ ಕೂಡ ನಮ್ಮ ಕೋರ್ ಕಮಿಟಿಯ ಸದಸ್ಯರಾಗಿರ್ತಕ್ಕಂಥ ನಮ್ಮ ನಾಯಕರಾಗಿರ್ತಕ್ಕಂಥ ಸಿ ವಿ ಚಂದ್ರಶೇಖರ್ ಸರ್ ಅವರ ನೇತೃತ್ವದಲ್ಲಿ, ಹಾಗೇನೆ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಭೂಮರೆಡ್ಡಿ ಸರ್ ಅವರ ನೇತೃತ್ವದಲ್ಲಿ ಎಲ್ಲರ ಒಂದು ಒಡಗೂಡಿ ಇವತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಹಲವಾರು ಭ್ರಷ್ಟಾಚಾರಗಳನ್ನ ಕೈಗೆತ್ತಿಕೊಂಡು ಇವತ್ತು ಸರ್ಕಾರದ ವಿರುದ್ಧ ನಾವು ಧಿಕ್ಕಾರವನ್ನ ಹಾಕೋದ್ರ ಮೂಲಕ ಇವತ್ತು ನಿಜವಾಗ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಜನರ ಅಭಿವೃದ್ಧಿಗೋಸ್ಕರ ನಾವು ಬಂದಿರ್ತಕ್ಕಂಥ ಇವತ್ತು ಇವತ್ತು ನಿಜವಾಗ್ಲೂ ಕೂಡ ಹಿರಿಯಾಳದಲ್ಲಿರ್ತಕ್ಕಂಥ ಎಲ್ಲ.
ವರ್ಷ ಆಯ್ತು, ಇವತ್ತು ವಿಜ್ಞಾನ ಭವನ ಅಲ್ಲೇ ಇದೆ. ಏನಾಯ್ತು ಬಾಲಭವನ? ಬಾಲಭವನ ಅಲ್ಲೇ ಇದೆ. ಏನಾಯ್ತು ವಿಮಾನ ನಿಲ್ದಾಣ? ವಿಮಾನ ನಿಲ್ದಾಣಕ್ಕೆ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಇದ್ದಾಗ ಜಾಗವನ್ನು ಗುರುತಿಸಿ ನಲವತ್ತು ಕೋಟಿ ಅನುದಾನವನ್ನು ಅಲ್ಲಿ ಡೆಪಾಸಿಟ್ ಮಾಡಿದ್ರು. ಏನಾಗಿದೆ ಇವತ್ತು? ಇವತ್ತು ಕೊಪ್ಪಳದಲ್ಲಿ ಭ್ರಷ್ಟಾಚಾರ, ಲಂಚಾವತಾರ, ಸ್ವಾರ್ಥ ಎಲ್ಲ ತುಂಬಿ ತುಳುಕ್ತಾ ಇದೆ. ಇವತ್ತು ಅದ್ರ ಜೊತೆಯಲ್ಲಿ ನಾನು ಹೇಳೋದಿಷ್ಟೇ, ಅಧಿಕಾರಿಗಳು ಕೂಡ ಅದು ಶಾಮೀಲಾಗಿದ್ದೀರಿ. ಅಧಿಕಾರಿಗಳು ಕೂಡ ಕೆಳ ಹಂತದಿಂದ ಮೇಲ್ಹಂತದವರಿಗೆ ಎಲ್ಲ ಪೊಲೀಸ್ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಮೈನ್ಸ್ ಅಂಡ್ ಜಿಯಾಲಜಿ ಇರ್ಬೋದು, ಎಲ್ಲರೂ ಸೇರ್ಕೊಂಡು ಇವತ್ತು ಕೊಪ್ಪಳವನ್ನು ಲೂಟಿ ಮಾಡ್ತಾ ಇದ್ರಿ. ಕೊಪ್ಪಳದಲ್ಲಿ ಎಲ್ಲ ಸ್ವಾಮಿ, ನೀವು ನೀವು ಏನ್ ಮಾಡ್ತೀರಿ? ಲೋಕಾಯುಕ್ತಕ್ಕೆ ದೂರು ಕೊಟ್ರ ಮೇಲೆ ನೀವು ಅಲ್ಲಿ ಹೋಗಿ ರೈಡ್ ಮಾಡ್ತೀರಿ, ರೈಡ್ ಮಾಡ್ತೀರಿ, ಅವನ ಬೋರ್ಡ್ಗಳು ಕೆಲವು ಹೊಡೆದಾಕ್ತೀರಿ, ಜೆ ಸಿ ಬಿಗಳು ಅಲ್ಲೇ ಬಿದ್ದವ. ಇವತ್ತುವರೆಗೆ ಅದು ಎಫ್ ಐ ಆರ್ ಮಾಡಿಲ್ಲ. ಯಾಕೆ ಎಫ್ ಐ ಆರ್ ಮಾಡಿಲ್ಲ? ನೀವು ಮನಸ್ಸು ಮಾಡಿದ್ರೆ ಐದು ನಿಮಿಷ ಹುಡುಕ್ತೀರಿ, ನೀವು ಎಂತೆಂತ ಹುಡುಕ್ತೀರಿ ನೀವು. ಅಲ್ರಿ, ಅಕ್ರಮವಾಗಿ ಮರಳು ಗಣಿಕೆ ಮರಳು ಮಾಡ್ತಾ ಇದಾರೆ, ಅಕ್ರಮ ಗಣಿಗಾರಿಕೆ ಮಾಡ್ತಾರೆ, ನೀವು ಯಾರು ಹೆಂಗ್ ಮಾಡ್ತಾರೆ, ಯಾರು ಮಾಡ್ತಾರೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಅದು ಕೂಡ ಇವತ್ತು ಪೇಪರ್ ನೋಡಿದ್ರೆ ಏನು ಮರಳು ಗಾಣಿಕೆ ಮಾಡ್ತಕ್ಕಂಥ ಲಾರಿ ಮೇಲೆ ಸನ್ಮಾನ್ಯ ಸಿದ್ದರಾಮಯ್ಯರ ಫೋಟೋ, ಸನ್ಮಾನ್ಯ ಎಂ ಪಿ ಅವರ ಫೋಟೋ, ಸನ್ಮಾನ್ಯ ಎಂ ಎಲ್ ಎ ಫೋಟೋ. ಹಾ, ಅದಕ್ಕೆ ನೀವು ಮಾತಾಡ್ತೀರಿ, ಏ ನಮ್ಮ ಅಭಿಮಾನದ ಹಾಕೊಳ್ತೀರ ಫೋಟೋ ಅಂತ. ಅಭಿಮಾನ ಬೇರೆ ಸ್ವಾಮಿ. ನಾಳೆ ಯಾವನೋ ಬಂದು ಏನೋ ಮಾಡ್ತಾನೆ, ನಮ್ ಫೋಟೋ ಕಂಡಿರ್ತಾನೆ, ಏನೋ ಮಾಡಿರ್ತಾನೆ ಅವನು. ಇಲ್ಲ ಸ್ವಾಮಿ, ನಮ್ಮ ಹುಡುಗ ನಮ್ಮ ಮೇಲೆ ಅಭಿಮಾನ ಕೊಡುತ್ತ ಕಾನೂನು. ದಯವಿಟ್ಟು ನೀವು ಕಣ್ತೆಗೆದು ನೋಡಿ, ಕಣ್ತೆಗೆದು ನೋಡಿ. ಕೊಪ್ಪಳದಲ್ಲಿ ಇವತ್ತು ಅಧಿಕಾರಿಗಳು ಕೂಡ ನೀವು ಎಚ್ಚೆತ್ಕೊಳ್ರಿ. ಕೇವಲ ಕಾಂಟ್ರಾಕ್ಟ್ ನಿಮ್ದು ಹುಡ್ಕೊಂಡು ನಿಮ್ದು ತಪ್ಪಲ್ಲ, ಯಾಕಂದ್ರೆ ನೀವು ಒಂದ್ ವರ್ಷಕ್ಕೋಸ್ಕರ ಬಂದಿರ್ತೀರಿ, ಅದು ಇಷ್ಟು ಕೊಡಬೇಕು, ರೇಟ್ ಫಿಕ್ಸ್ ಮಾಡಿರ್ತಾರೆ, ಆ ರೇಟ್ಗೋಸ್ಕರ ನೀವು ಕೂಡ ಏನ್ ಬೇಕು ಮಾಡ್ತೀರಿ. ಆ ದೃಷ್ಟಿಯಿಂದ ನಾನು ಅಧಿಕಾರಿಗಳು ಕೂಡ ಮನವಿ ಮಾಡ್ತೇನೆ, ನಾವು ಮುಂದಿನಲ್ಲಿ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡ್ತೇವೆ, ಶಾಸಕರ ವಿರುದ್ಧ ಹೋರಾಟ ಮಾಡ್ತೇವೆ. ಇದು ಕೇವಲ ಒಂದು ಒಂದು ಸಾಂಕೇತಿಕವಾಗಿ ಮಾಡ್ತೇವೆ. ನಿಮ್ಮ ಒಂದೊಂದು ಒಂದೊಂದು ಭ್ರಷ್ಟಾಚಾರವನ್ನ, ಹಗರಣವನ್ನ ತೆಗೆದಿಡ್ತೇವೆ, ಒಂದೊಂದು ಹಗರಣವನ್ನು ತೆಗೆದಿಡ್ತೇವೆ. ಹಾಗಾಗಿ ಅಭಿವೃದ್ಧಿಯನ್ನು ಮರೆ ಮಾಚಿದಿರಿ. ಇಡೀ ಜಿಲ್ಲೆಯಲ್ಲಿ ಇವತ್ತು ಯಾವುದೇ ಒಂದು ಅಭಿವೃದ್ಧಿ ಆಗ್ತಾ ಇಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರು ಅದೇನೋ ವಿಸಿಟಿಂಗ್.
ಮತ್ತು ಪತ್ರಿಕಾ ಮಾಧ್ಯಮ, ಕರ್ನಾಟಕ ಸರ್ಕಾರದಲ್ಲಿ ಈಗ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಮೊದಲಿಂದ ಹಗರಣ ನಡೀತಾನೆ ಇದೆ. ಹಗರಣ ಹೊರಗೆ ಬರ್ತಾ ಅಲ್ಲಿ ನಿಂತ್ಕೊಳ್ಳುತ್ತೆ. ಫಸ್ಟ್ ಮೈಸೂರಿನಲ್ಲಿ ನಡೆದಂತ ಪ್ಲಾಟಿನ ಹಗರಣ, ತಪ್ಪು ಮಾಡಿವಂತ ಪ್ಲಾಟ್ ಕೊಟ್ರು, ಮತ್ತೆ ಅದು ಅಲ್ಲಿಗೆ ನಿಂತ್ಬಿಡ್ತು. ಏನಾದ್ ಮುಂದೆ ಗೊತ್ತಾಗ್ತಾ ಇಲ್ಲ. ವಾಲ್ಮೀಕಿ ನಿಗಮ ಹಗರಣ, ಸದನದಲ್ಲೇ ಸಿದ್ದರಾಮಯ್ಯ ಸಾಹೇಬರು ಐವತ್ತೆಂಟು ಕೋಟಿ ಹಗರಣ ಆಗಿದೆ ಅಂತ ಒಪ್ಕೊಂಡ್ರು. ಆದ್ರೆ ಆ ದುಡ್ಡು ಎಲ್ಲಿ ಹೋತು, ಎಲ್ಲಿ ಬಂತು, ಅದಕ್ಕೆ ಯಾರಿಗೆ ಶಿಕ್ಷೆ ಕೊಟ್ರು, ಯಾರ ಅದ್ರ ಮೇಲೆ ಆಕ್ಷನ್ ತಗೊಂಡ್ರು, ಏನಿಲ್ಲ. ಅದೇ ಸದನದಲ್ಲಿ ಸಂತೋಷ್ ಲಾಡ್ ಅವರ ಖಾತೆಯಲ್ಲಿ ಆರ್ನೂರು ರೂಪಾಯಿ ಕಿಟ್ ಅನ್ನು ಎರಡ್ ಸಾವಿರಕ್ಕೆ ಮಾಡಿದಾರ ಅಂತೇಳಿ ಕ್ವಶನ್ ಆಯ್ತು. ಮಾನ್ಯ ಸದನದಲ್ಲಿ ಕ್ವಶನ್ ಮಾಡಿದ ಮೇಲೆ ಅದ್ರ ಬಗ್ಗೆ ಯಾವುದೇ ಉತ್ತರ ಇಲ್ಲ. ನಾವು ಮಾಡಿವಿ ಇಲ್ಲ ಅಂತಾನೆ ಹೇಳಕ್ ಅವ್ರಿಗೆ ಧೈರ್ಯ ಇಲ್ಲ. ಯಾಕಂದ್ರೆ ಸಂತೋಷ್ ಲಾಡ್ ಅವರು ಕರ್ನಾಟಕ ಬಗ್ಗೆ ಮಾತಾಡಲ್ಲ. ಅವರು ತಮ್ಮ ಖಾತೆ ಬಗ್ಗೆ ಯಾರ ಹತ್ರ ಮಾತಾಡ್ತಾ ಇಲ್ಲ. ತಮ್ಮ ಖಾತೆಯಿಂದ ಕಾರ್ಮಿಕರಿಗೆ ಏನ್ ಒಳ್ಳೇದ್ ಮಾಡಿ ಅಂತ ಹೇಳಲ್ಲ. ಬರೇ ಸೆಂಟ್ರಲ್ ಗವರ್ಮೆಂಟ್ ಮೋದಿ ಹನ್ನೊಂದು ವರ್ಷ ಅವ್ರು ಸೆಂಟ್ರಲ್ ಇದ್ದಾರೆ, ಸ್ಟೇಟ್ ಬಗ್ಗೆ ಅವ್ರಿಗೆ ಪಾಪ ಗೊತ್ತೇ ಇಲ್ಲ ಅನ್ಸುತ್ತೆ. ಇದ್ರ ಜೊತೆಗೆ ವಸತಿ ಸಚಿವರು ವಸತಿ ಸಚಿವರ ಬಗ್ಗೆ ಅದೇ ಪಕ್ಷದ ಒಬ್ಬ ಎಂ ಎಲ್ ಅವರು ಹಗರಣ ಬಗ್ಗೆ ಮಾತಾಡಿದ್ರೆ ನಾವು ಮಾಡಿಲ್ಲ ಅಂತಿದ್ದಾರೆ. ನಮ್ಮ ಕೊಪ್ಪಳ ತಾಲೂಕಿನ ಕೊಪ್ಪಳ ಜಿಲ್ಲೆಯ ಮುಖ್ಯ ಯಲಬುರ್ಗಾ ಎಂ ಎಲ್ ಆದಂತ ರಾಯರೆಡ್ಡಿ ಅವರು ಹೇಳ್ತಾರೆ, ಸಾವಿರಾರು ಕೋಟಿ ಆಸ್ತಿ ಇದೆ, ಹೆಂಗ್ ಮಾಡ್ತಾರೆ? ನಿಮ್ಮಲ್ಲಿ ಎಲ್ಲರಕ್ಕೂ ಸಾವಿರಾರು ಕೋಟಿ ಆಸ್ತಿ ಇದೆ, ಜನರಿಗೆ ಗೊತ್ತಿದೆ. ಅದು ಯಾಕೆ ಮಾಡ್ತಾ ಇದ್ದೀರಿ ಅಂತ ಜನರಿಗೆ ಹೇಳ್ರಿ. ಯಾಕಂದ್ರೆ ಇದು ಕೇಳಿದ್ದು ವಿರೋಧ ಪಕ್ಷದವರಲ್ಲ, ನಿಮ್ಮ ಪಕ್ಷದ ಒಬ್ಬ ಶಾಸಕರು ಕೇಳಿದ್ದಾರೆ. ಆದ್ರಿಂದ ಇಲ್ಲ ಶಾಸಕರು ಕೇಳಿದ ತಪ್ಪಿದ್ರೆ ಅವ್ರಿಗೆ ಶಿಕ್ಷೆ ಕೊಡಿ, ಅವ್ರ ಸುಮ್ಮನೆ ಇಟ್ಟಿದ್ದೀರಾ. ತಪ್ಪಿಲ್ಲ ಅಂದ್ರೆ ನಿಮ್ ನೀವು ಮಂತ್ರಿಗಳು ಉತ್ತರ ಕೊಡ್ಲಿ. ಯಾವುದಕ್ಕೂ ನಿಮ್ಮಲ್ಲಿ ಉತ್ತರ ಇಲ್ಲ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.